ಈಗ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಯಾರೋ ಒಬ್ಬ ಇದಕ್ಕಿದ್ದಂತೆ ಹಾಲು ಉಕ್ಕಿಸ್ತಾನವ, ಕೋಟಿಗಟ್ಟಲೆ ದುಡ್ಡು ಮಾಡಿದಾರೆ ಅವರು. ಹಿಂಗ್ ಕಣ್ ಬಿಟ್ರೆ ಸಾಕು ಹಾಲು ಉಕ್ಕತ್ತೆ. ಅವ್ರು ಹೇಳ್ತಾರೆ, ನಿನ್ ಮನಸ್ಸಿನಲ್ಲಿ ಅನ್ಕೊಂಡಿರೋಂಥ ಕೆಲಸ ಆಗುತ್ತೆ ನಂಗಿದ್ರೆ ಹಾಲುಕ್ಲಿ, ಹಾಲುಕ್ಲಿ. ನಿನ್ ಮನಸ್ಸಲ್ಲಿ ಅನ್ಕೊಂಡಿರೋಂಥ ಕೆಲಸ ಆಗಲ್ಲ ನಂಗಿದ್ರೆ ಹಾಲುಕ್ಕಲ್ಲ ಹಾಗೆ ಇರುತ್ತೆ. ಎಷ್ಟು ಚೆನ್ನಾಗಿ ಹಾಲುಕ್ತಾ ಇದೆ ನೋಡಿ. ಈ ತರದ ಹಾಲುಕ್ಸುವಂತಹ ಪವಾಡ ಮಾಡಿ ನಮ್ಮನ್ನ ಇವತ್ತು ಕೂಡ ನಂಬಿಸೋ ಚೆನ್ನಾಗಿದ್ದಾರೆ. ಕೈಲೆಜ್ಜುತ್ತಾರೆ ಒಡೆ ಹಾಕಿ. ನಾನು ದೈವ ಭಕ್ತ, ಕುದಿಯುವ ಎಣ್ಣೆಯಲ್ಲಿ ಕೈ ಇಡ್ತೀನಿ. ಏನ್ ನಂಬಿಸ್ತಾರೆ ಈ ಜನ? ಅದು ಯಾವ ದೇವರಾಗಿರ್ಲಿ, ಯಾವ ಜಾತಿಯರಾಗಿರ್ಲಿ. ನೋಡಿ ಎಣ್ಣೆ ಕುದೀತಾ ಇದೆ, ಹೊಗೆ ಬರ್ತಾ ಇದೆ, ನೋಡಿ ಹೊಗೆ ಬರ್ತಾ ಇದೆ. ಆ ಕುದಿ ಎಣ್ಣೆ ಒಳಗಡೆ ನಾನು ಕೈ ಇಡ್ತಾ ಇದ್ದೆ. ಹಾಗಂತ ತಾಯಿಂದಿರ ನೀವು ಮನೆಗೆ ಹೋಗಿ ಕುದಿ ಅಂತ ಎಣ್ಣೆ ಒಳಗಡೆ ಹಾಕ್ಬಿಟ್ಟಿದೆ ಕೈಯ. ಆಮೇಲೆ ದೊಡ್ಡ ದೇವ್ರು ಬರ್ಬೇಕಾಗತ್ತೆ, ದೊಡ್ಡ ದೇವ್ರು. ಈಗ ನಾನು ಹೇಳ್ತಾ ಇದ್ದೀನಿ, ಅಲ್ಲಿ ಯಾರೋ ಒಬ್ಬ ಇದಕ್ಕಿದ್ದಂತೆ ಹಾಲು ಉಕ್ಕಿಸ್ತಾನವ, ಕೋಟಿಗಟ್ಟಲೆ ದುಡ್ಡು ಮಾಡಿದಾರೆ ಅವರು. ಹಿಂಗ್ ಕಣ್ಣು ಬಿಟ್ರೆ ಸಾಕು ಹಾಲು ಉಕ್ಕತ್ತೆ. ಶಾಖ ಇಲ್ಲ, ಏನು ಇಲ್ಲ. ನೋಡಿ ಇಲ್ಲಿ ನೋಡಿ, ಇದ್ರೊಳಗಡೆಗೆ ಹಾಲಿದೆ, ನಿಮ್ ಮುಂದೆ ತೋರಿಸ್ತಾ ಇದ್ದೀನಿ ನಾನು. ಹಾಲಿದೆ, ಈ ಹಾಲಿದೆ ಮಡಿಕೆ ಒಳಗಡೆ. ನಿಮಗೆ ಹಾಕಿ ತೋರಿಸ್ತೀನಿ ಹಾಲು ಹೇಗಿದೆ ನೋಡಿ. ಇದ್ರೊಳಗಡೆಗೆ ಒಂದಿಷ್ಟು ಸಕ್ಕರೆ ಹಾಕಿದ್ರೆ ಸಾಕು ಆಗ್ತದೆ ನೋಡಿ. ಹಾಕಮ್ಮ ಸಕ್ಕರೆ ಸ್ನೇಹಿತರೆ, ಹಾಕಿ. ಇಲ್ಲೇ ನೋಡಿ, ಇದು ಹಾಲು ಉಕ್ಕುತ್ತೆ, ಹಾಲು ಉಕ್ಕುತ್ತೆ. ಅವ್ರು ಹೇಳ್ತಾರೆ, ನಿನ್ ಮನಸ್ಸಿನಲ್ಲಿ ಅನ್ಕೊಂಡಿರೋಂಥ ಕೆಲಸ ಆಗುತ್ತೆ ನಂಗಿದ್ರೆ ಹಾಲುಕ್ಲಿ, ಹಾಲುಕ್ಲಿ. ನಿನ್ ಮನಸ್ಸಲ್ಲಿ ಅನ್ಕೊಂಡಿರೋಂಥ ಕೆಲಸ ಆಗಲ್ಲ ನಂಗಿದ್ರೆ ಹಾಲುಕ್ಕಲ್ಲ ಹಾಗೆ ಇರುತ್ತೆ. ಈಗ ನೋಡ್ತಾ ನೋಡ್ತಾ ಸ್ನೇಹಿತರೆ, ಅಷ್ಟು ಜನಗಳ ಮುಂದೆ ನೋಡಿ, ಹಿಂಗ್ ದಿವ್ಯ ದೃಷ್ಟಿ ಬಿಡ್ತಾನೆ, ದಿವ್ಯ ದೃಷ್ಟಿ, ಕಣ್ಣು ಬಿಡ್ತಾನೆ, ಕಣ್ಣು ಬಿಡ್ತಾನೆ. ಶಾಖ ಇಲ್ಲ, ಏನು ಇಲ್ಲ, ಹಾಲುಕ್ಕತ್ತೆ. ಎಷ್ಟು ಚೆನ್ನಾಗಿ ಹಾಲುಕ್ತಾ ಇದೆ ನೋಡಿ. ಇದನ್ನ ಅವರು ಪವಾಡ ಅಂತ ಹೇಳಿ ಕರೀತಾರೆ, ಪವಾಡ ಅಂತ ಹೇಳಿ ಕರೀತಾರೆ. ಸ್ನೇಹಿತರೆ, ಈ ತರದ ಹಾಲು ಉಕ್ಸುವಂತಹ ಪವಾಡ ಮಾಡಿ ನಮ್ಮನ್ನ ಇವತ್ತು ಕೂಡ ನಂಬಿಸೋ ಚೆನ್ನಾಗಿದ್ದಾರೆ. ನಾವು ನಂಬ್ತೀವಲ್ಲ, ಕೋಟಿಗಟ್ಲೆ ಕೋಟಿಗಟ್ಲೆ ನೋಡಿ ಎಷ್ಟು ಚೆನ್ನಾಗಿ ಹಾಲು ಉಕ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಹಾಲು. ಇದನ್ನ ನಾವು ಆನೆ ಒಳಗ್ ಬಂದು ತೋರಿಸ್ಬೇಕಾಗಿದೆ ಇವತ್ತು. ಇದನ್ನ ಇದರಿಂದ ಇರುವ ಸತ್ಯವನ್ನ ನಾವು ಹೇಳಲಿಲ್ಲ ಅಂದ್ರೆ ನೀವು ಕೂಡ ಅಲ್ಲಿ ಯಾರೋ ಒಬ್ಬ ಬಂದು ನೋಡಿ ನಾನು ಕಣ್ಣಿನ ದಿವ್ಯ ದೃಷ್ಟಿಯಿಂದ ಹಾಲು ಕುಸ್ತಾ ಇದ್ದೀನಿ, ಹಾಲು ಉಕ್ತಾ ಇದೆ, ನಿಮ್ ಮನಸ್ಸು ಒಳ್ಳೇದಾಗತ್ತೆ ನೀವು ಅಂತ ಹೇಳಿ ದುಡ್ಡು ಕೊಡ್ತೀರಿ, ಲಕ್ಷಾಂತರ ರೂಪಾಯಿ ದುಡ್ಡು ತಗೊಂಡೋಗಿ ಸುರಿತೀರಿ. ಹಾಲು ಹಾಕಿ ಸತ್ಯ, ಜನ ಎಲ್ಲ ತಂದು ಹಾಲು ಸುರಿದಿದ್ದು ಸತ್ಯ. ಅಲ್ಲಿ ಯಾರೋ ಒಬ್ಬ ಸ್ವಾಮೀಜಿನೋ ಗುರೂಜಿನೋ ಬಂದು ಅದಕ್ಕೆ ಸಕ್ಕರೆ ಹಾಕ್ತೀನಿ ಅಂತ ಹೇಳಿದ್ದು ಸತ್ಯ, ಹಾಲು ಉಕ್ಕಿದ್ದು ಸತ್ಯ. ಜನ ನಂತಾರೆ. ಇದರಿಂದ ಇರುವಂತ ಸತ್ಯವನ್ನ ಯಾರು ಹೇಳ್ಕೊಡಲ್ಲ, ಮರೆ ಮಾಡ್ತಾರೆ. ಇಲ್ಲ, ಹಾಲು ಅಂತ ಏನ್ ಹಾಕಿದ್ವಿ, ಹಾಲೊಳಗಡೆಗೆ ನಾವು ಹೈಡ್ರೋಜನ್ ಪರಾಕ್ಸೈಡ್ ಹಾಕಿದ್ವಿ. ಸಕ್ಕರೆ ಅಂತ ಏನ್ ಹಾಕಿದ್ವಿ, ಸಕ್ಕರೆ ಒಳಗಡೆಗೆ ಪೊಟ್ಯಾಸಿಯಂ ಅಯೋಡೈಡ್ ಹಾಕಿದ್ವಿ. ಅವೆರಡು ಹಾಕಿದ್ದಕ್ಕೆ ಹಾಲು ಉಕ್ಕಿದಂಗಾಯ್ತು, ಹಾಲು ಉಕ್ಕಿದಂಗಾಯ್ತು. ಸತ್ಯ ಹೇಳಿದ್ರೆ ಎದ್ದು ಬಂದು ಎದೆಗೊದಿತಾರಲ್ಲಿ ಈ ಜನ. ಸತ್ಯಕ್ಕೆ ಬೆಲೆನೇ ಇಲ್ವೇನ್ರಿ ಈ ಕಾಲದಲ್ಲಿ? ಇದೊಂದು ಮಾಡಿಕೊಂಡು ಎಷ್ಟು ಜನ ಮೋಸ ಹೋಗ್ತಾರೆ. ಅಲ್ಯಾರೋ ನಿಮಗೆ ಗೊತ್ತಿದೆ, ಈ ಅಯ್ಯಪ್ಪನ ಭಕ್ತರು ಈ ಕಡೆ ಇದೆ, ಅಯ್ಯಪ್ಪನ ಭಕ್ತರು, ನೋನು ಅಯ್ಯಪ್ಪನ ಭಕ್ತ ಕುದಿಯಲ್ಲಿ ಕೈ ಇಡ್ತಾರ್ರಿ. ನನ್ನ ಭಕ್ತರನ್ನ ಹೀಯಾಳಿಸ್ತಾ ಇಲ್ಲ, ಅಲ್ಲೆಲ್ಲ ನಿಮ್ಮ ಪರೀಕ್ಷೆ ಮಾಡ್ಬೇಕಾಗಿರೋದು. ನಿಮ್ಮ ತಂದೆ ತಾಯಿಗಳ ಹತ್ರ ಪರೀಕ್ಷೆ ಮಾಡಿ. ಸಣ್ಣದಾಗ ಸಣ್ಣದಾಗ ಒಂದು ನೋಡಿ, ಎಣ್ಣೆ ಇಡ್ತೀನಿ ಕಾಯಕ್ಕೆ, ಅಷ್ಟಷ್ಟೇ ಎಣ್ಣೆ ಇಡ್ತೀನಿ, ವಡೆ ಹಾಕ್ತಾರೆ ಅವರು, ಕೈಲೆಜ್ಜುತ್ತಾರೆ ವಡೆ ಹಾಕಿ. ನಾನು ದೈವ ಭಕ್ತ, ಕುದಿಯುವ ಎಣ್ಣೆಯಲ್ಲಿ ಕೈ ಇಡ್ತೀನಿ. ಏನ್ ನಂಬಿಸ್ತಾರೆ ಈ ಜನ? ಅಲ್ಲಿ ಯಾರೋ ಒಬ್ಬ ಸ್ವಾಮೀಜಿ ಪ್ರತ್ಯಂಗಿರ ಹೋಮ ಮಾಡಿದ್ರೆ ನಿಮ್ಮ ಮನೆ ಎಲ್ಲ ಕರ್ಮಗಳು ಹೋಗ್ಬಿಡ್ತವೆ. ಹೆಂಗೆ ಪ್ರತ್ಯಂಗಿರ ಹೋಮ ಅಂದ್ರೆ ಏನು? ಮೆಣಸಿನ್ಕಾಯಿನ ಬೆಂಕಿಗೆ ಹಾಕಿದ್ರೆ ಹೊಗೆ ಬರ್ಲಿಲ್ಲ ಅಂದ್ರೆ ನಿಮ್ ಕರ್ಮ ಬಗೆಹರ್ತಿದೆ ಅಂತ. ಹೊಗೆ ಬಂದ್ರೆ ನಿಮ್ ಕರ್ಮ ಬಗೆಹರ್ತಿಲ್ಲ. ಎಷ್ಟು ಸುಲಭವಾಗಿ ಜನಗಳನ್ನ ಮೋಸ ಮಾಡ್ಬೋದಲ್ವಾ? ನೀವು ಮನೆಗೆ ಹೋಗಿ ಚೆಂದ ಬೆಂಕಿ ಉರಿತಾ ಇದ್ರಿ, ಫಸ್ಟ್ ಒಂದು ಕಾಲ್ ಕೆಜಿ ತುಪ್ಪ ಹಾಕಿ ಬೆಂಕಿ ಮೇಲೆ, ಅದ್ರ ಮೇಲೆ ಮೆಣಸಿನ್ಕಾಯಿ ಹಾಕಿ, ಇನ್ನೊಂದು ಕಾಲ್ ಕೆಜಿ ತುಪ್ಪ ಹಾಕಿ, ಒಂದೇ ಒಂದ್ ಸಣ್ಣ ಹೊಗೆ ಬಂದ್ರೆ ನಿಮ್ ಕಾಲ್ ಸನ್ನಿ ನುಸಿತೀನಿ ನಾನು. ಏನ್ರಿ ಅವ್ರು ಹೊಗೆ ಬರಂಗ್ ಹೆಂಗ್ ಮಾಡ್ತಾರೆ? ಮೆಣಸಿನ್ಕಾಯಿ ಒಂಚೂರು ನೀರ್ ಹಾಕ್ಬಿಡ್ತಾರೆ, ಘಾಟ್ ಬಂದ್ಬಿಡುತ್ತೆ, ಘಾಟ್. ದೇವ್ರ ಹೆಸರು ಹೇಳ್ಕೊಂಡು ಏನೆಲ್ಲ ಮಾಡ್ತಾರೆ. ದೇವ್ರನ್ನ ಮಾರುಕಟ್ಟೆಯ ಸರಕು ಮಾಡ್ಕೊಂಡ್ಬಿಟ್ರಲ್ಲ ಈ ಜನ.
ಯಾಕೆ? ಅದು ಯಾವ ದೇವರಾಗಿರ್ಲಿ, ಯಾವ ಜಾತಿಯರಾಗಿರ್ಲಿ, ನೋಡಿ ಎಣ್ಣೆ ಕುದೀತಾ ಇದೆ, ಹೊಗೆ ಬರ್ತಾ ಇದೆ, ನೋಡಿ ಹೊಗೆ ಬರ್ತಾ ಇದೆ. ಆ ಕುದಿ ಎಣ್ಣೆ ಒಳಗಡೆ ನಾನು ಕೈ ಇಡ್ತಾ ಇದ್ದೆ, ಕುದೀತಾ ಇದೆ, ನನ್ಗೆ ಯಾವ ಶಕ್ತಿ ಇಲ್ಲ ನೋಡಿ. ಹಾಗಂತ ತಾಯಿದಿರ ನೀವು ಮನೆಗೆ ಹೋಗಿ ಕುದಿಯಂತ ಎಣ್ಣೆ ಒಳಗಡೆ ಹಾಕ್ಬಿಟ್ಟಿದೆ ಕೈಯ. ಆಮೇಲೆ ದೊಡ್ಡ ದೇವ್ರು ಬರ್ಬೇಕಾಗತ್ತೆ, ದೊಡ್ಡ ದೇವ್ರು ಬರ, ಯಾರು ಒಬ್ರು ಯಾರು ಒಬ್ರು ಬನ್ರಿ, ಇಲ್ಲಿ ಎದುರ್ಕಬೇಡಿ ಬನ್ರಿ, ನೋಡಿ ಇಲ್ಲಿ ಎದುರ್ಕತ್ತಾರೆ, ಬರ ಇಲ್ಲಿ ಯಾಕೆ ನಾನಿದ್ದೀನಿ, ಬಾಂಡ್ಲಿ ಮುಟ್ಬೇಡ, ತಳ ಮುಟ್ಬೇಡ, ಇದ್ರೊಳಗಡೆ ಹಾಕು, ಏನಾಗಲ್ಲ, ಎತ್ತ ಮೇಲೆ ಎತ್ತಿಂಗ್ ಹಾಕಿ ಹಾಕ್ರಿ ಒಂದು ಕ್ಲಾಪ್ಸ್ ಅನ್ನ ಹಾಕ್ರಿ, ಉರಿಯುತ್ತೇನ್ರಿ, ಬೆಚ್ಚಗಿದೆ. ಎಸ್, ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿ ಉರಿಯುತ್ತೆ. ನಾನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಬೇಗ ಆಗ್ಲಿ ಹಾಗಂತ ನೀವು ಹೋಗ್ಬೇಡಿ ತಾಯಿದ್ದೀರಾ. ಎಂತದಾರ ಎಣ್ಣೆ ಕಾಯ್ತಾ ಇರ್ಲಿ, ಯೋಚನೆ ಮಾಡ್ಬೇಡಿ. ನೋಡಿ ಕುದಿಯುತ್ತೆ, ಕುದಿಯುತ್ತೆ. ಈ ಕುದಿತಕ್ಕಂಥ ಎಣ್ಣೆಗೆ ಕೈ ಹಾಕಿ ನೋಡಿ, ಎಣ್ಣೆಗೆ ಎಸ್ ಏನು ಆಗಲ್ಲ. ಗಮನ ಸಾಕ್ ಸಾಕ್, ಗಮನ ಇರ್ಬೇಕಷ್ಟೇ. ತಾಯಿದ್ದೀರಾ, ಎಂಥದೇ ಎಣ್ಣೆ ಕಾಯ್ತಾ ಇರ್ಲಿ, ಹೆದರ್ಕೋಬೇಡಿ. ಎಣ್ಣೆಗೆ ಕೈ ಹಾಕಕ್ಕಿಂತ ಮುಂಚೆ ಒಂದಿಷ್ಟು ನಿಂಬೆಹಣ್ಣಿನ ರಸವನ್ನ ಕೈಗೆ ಹಾಕೊಂಡು ಮೂರಿಂದ ನಾಲ್ಕು ಸಲ ಕುದಿತಕ್ಕಂಥ ಎಣ್ಣೆಗೆ ಕೈ ಇಡ್ಬೋದು. ಈ ತತ್ವನೇ ಗೊತ್ತಿಲ್ಲ ನೋಡಿ. ಅವ್ರು ನಿಂಬೆ ಹಣ್ಣು ಇಟ್ಕೊಂಡು ರಸ ಹಾಕೊಂಡು ಹಿಂಗ ಹಾಕಿ ಹಾಕಿ ಹಿಂಗ್ ತೆಗಿತಾರೆ, ಹಿಂಗ್ ಹಿಂಗ್ ತೆಗಿತಾರೆ. ನಮ್ಮನೆಯಲ್ಲಿ ಕುದಿತಕ್ಕಂಥ ಎಣ್ಣೆ ಕೈ ಇಡ್ಲಿ ಅವರು ಇಲ್ಲ. ಇವತ್ತು ದೇವ್ರನ್ನ ಹೆಂಗ್ ತಂದಿದೀವಿ ಗೊತ್ತಾ? ನಾವು ಯಾವ ಸ್ಥಿತಿಗೆ ಹೋಗ್ತಿದೀವಿ? ನಮ್ಮ ಹತ್ರ ಬಡವಪ್ಪ ನಾನು, ದುಡ್ಡಿಲ್ಲ, ಸರದಿ ಸಾಲಿನಲ್ಲಿ ನಿಂತ್ಕೋಬೇಕು ದೇವ್ರ ನೋಡಕ್ಕೆ, ಒಂದಿನ ಎಲ್ಲ ನಿಂತ್ಕೋಬೇಕು. ಒಂದ್ ಐದ್ ಸಾವಿರ ರೂಪಾಯಿ ಕೊಡಿ ವಿಶೇಷ ಸರದಿ, ಹತ್ತು ಸಾವಿರ ರೂಪಾಯಿ ಕೊಡಿ ಸ್ಪೆಷಲ್ ದರ್ಶನ, ಒಂದ್ ಲಕ್ಷ ಕೊಡಿ ಗರ್ಭಗುಡಿಗೆ ಪ್ರವೇಶ, ಐದ್ ಲಕ್ಷ ಕೊಡಿ ದೇವರನ್ನು ಮುಟ್ಟಲು ಅವಕಾಶ, ಹತ್ತು ಲಕ್ಷ ಕೊಡಿ ದೇವರ ತಲೆ ಮೇಲಿರುವ ಕಿರೀಟ ನಿಮ್ ತಲೆ ಮೇಲೆ, ಇಪ್ಪತ್ತೈದು ಲಕ್ಷ ಕೊಡಿ ದೇವರೇ ನಿಮ್ಮನೆ ಬಾಗಿಲಿಗೆ ಬರ್ತಾನೆ. ಎಂತ ಸ್ಥಿತಿಗೆ ಬಂದ್ಬಿಟ್ಟಿವಿ.